ಬಂಧುಗಳೇ, welcome to Vasujaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಮ್ಮ ಊರಿನ ದೇವಸ್ಥಾನದ ಜಾತ್ರೆ ಅನ್ಬೋದು, ಆಮೇಲೆ ವರ್ಧಂತಿ ಉತ್ಸವ ಅನ್ಬೋದು, ಹೋಗೋಣ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಮಹಾದ್ವಾರ ನೋಡಿ, ಈ ದೇವಸ್ಥಾನದ ಮಹಾದ್ವಾರ. ಯಾವ ದೇವಸ್ಥಾನ ಅಂದರೆ ಚೌಡೇಶ್ವರಿ ಮಹಾಲಸ ದೇವಸ್ಥಾನ, ಕಾರ್ಗಲ್ಲು ಚೌಡೇಶ್ವರಿ ದೇವಸ್ಥಾನ ಇದು. ಎಲ್ಲರೂ ಕೇಳಿರ್ತಾರೆ, ಇದು ಎಲ್ಲರಿಗೂ ಗೊತ್ತಿರತಕ್ಕಂಥ ಪರಿಚಯ ಇರತಕ್ಕಂಥ ದೇವಸ್ಥಾನ ಇದು. ಯಾಕೆಂದರೆ ತುಂಬ ಹೊರಗಡೆ ಊರು ಊರಲ್ಲಿದ್ದಂಥವ್ರು ಕೂಡ ಇಲ್ಲಿ ಬಂದು ಸೇವೆ ಮಾಡ್ತಾರೆ. ಸೇವಕರ್ತರು ಬೇರೆ ಬೇರೆ ಕಡೆಯೂ ಇದ್ದಾರೆ, ಹಾಗಾಗಿ ಗೊತ್ತಿರುತ್ತೆ ಎಲ್ಲರಿಗೂ ಅಂದ್ಕೊತೀನಿ. ತುಂಬ ಜನ ಟೂರಿಸ್ಟ್ ಎಲ್ಲ ಬರ್ತಾರೆ ಇಲ್ಲಿ, ಬಂದು ಬರ್ದೇ ಹೋಗೋದೇ ಇಲ್ಲ. ಯಾಕೆ ಅಂದರೆ ಈ ತಾಯಿಯಲ್ಲಿ ಅಷ್ಟು ಶಕ್ತಿ ತುಂಬಿದೆ, ಈ ಶಕ್ತಿ ಮಾತೆ ಅಂತಲೇ ಹೇಳ್ಬೋದು. ತುಂಬ ನಾವು ಚಿಕ್ಕವರಿರ್ಬೇಕಾದ್ರೆ ಒಂದು ಚಿಕ್ಕ ದೇವಸ್ಥಾನ ಇತ್ತು, ನಾವು ಚಿಕ್ಕವರಿರ್ತಾ ಹೋಗ್ತಿದ್ವಿ. ಇವಾಗ ತುಂಬ ದೊಡ್ಡ ದೇವಸ್ಥಾನ ಆಗಿದೆ. ಯಾಕೆಂದರೆ ಭಕ್ತಾದಿಗಳು ಸೇವೆ ಮಾಡ್ತಾರಲ್ವ, ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಿದೆ ಅಂದಾಗ ಅವರು ಎಲ್ಲ ದೇವರಿಗೆ ಸೇವೆ ಮಾಡ್ತಾರಲ್ವ, ಹಾಗಾಗಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಇಲ್ಲಿ ದೇವಸ್ಥಾನ ಕಮಿಟಿ ಇರ್ಬೋದು, ಅವರ ಸಂಬಂಧಿಕರು ಇರ್ಬೋದು, ಎಲ್ಲರೂ ಯಾರನ್ನೂ ಈಗ ಬೇರೆ ಭೇದ ಭಾವ ಮಾಡ್ದೇ ತುಂಬ ಚೆನ್ನಾಗಿ ನಡೆಸ್ತಾರೆ ದೇವಸ್ಥಾನ. ಹಾಗೆ ನಾನು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟೆ. ಕೊಟ್ಬಿಟ್ಟು ನಾನೊಂಚೂರು ಫೋಟೋ ತೆಕ್ಕೊತೀನಿ. ನಗ್ತಾ ನಗ್ತಾನೇ ಇಲ್ಲ ನಾನು ನೋಡಿ. ನಾನು ಯಾಕೆ ನಗ್ತಿಲ್ಲ ಅಂದರೆ ಅದು ಬರ್ತಿದೆಯೋ ಇಲ್ವೋ ಅಂತ ನೋಡ್ತಿದ್ದೀನಿ. ಇವಾಗ ಇಲ್ಲಿ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡಿರ್ತಾರಲ್ಲ, ಅದನ್ನು ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಸತ್ಯನಾರಾಯಣ ಪೂಜೆ ಮಾಡಿರ್ತಾರೆ, ಹಾಂ ಮಾಡಿದ್ದಾರೆ. ಹಾಗೆ ಇಲ್ಲಿ ಎಲ್ಲ ವಿಧ ವಿಧಾನಗಳ ವಿಧಿವಿಧಾನಗಳ ಪೂಜೆ ಕಾರ್ಯಕ್ರಮ, ಹೋಮ ಹವನ ಎಲ್ಲ ನಡೆಯುತ್ತೆ ವರ್ಷದಲ್ಲಿ ಪ್ರತಿ ವರ್ಷವೂ ಕೂಡ. ಹಾಗೆ ಜಾತ್ರೆ ಆಗುತ್ತೆ, ತುಂಬ ಅಂಗಡಿಗಳು ಬಂದಿರ್ತವೆ. ಈಗ ದೇವಿ ಇದೆ, ದೇವಿ ನೋಡಿ ಕಾಣಿಸ್ತಾ ಇದೆಯಲ್ಲ, ಹುತ್ತದಲ್ಲಿರೋ ಅಂತ ಕೆಂಪು ಕಾಣಿಸ್ತಿದೆ ನೋಡಿ, ದೇವಿ ಅಲ್ಲಿ ಕಾಣಿಸ್ತಿದೆ ನೋಡಿ. ಅದೇ ಮೇನ್ ದೇವರು, ಇದು ಮೇನ್ ದೇವರು ನೋಡಿ ಹೇಗೆ ಕಾಣಿಸ್ತಿದೆ. ನೀವು ಅಂದ್ಕೊಂಡಿರ್ಬೋದು ಇದು ಹುತ್ತ ಎಷ್ಟು ವರ್ಷದ್ದು ಗೊತ್ತಾ, ಯಾವ ಕಾಲದ್ದು, ನಾವು ತುಂಬ ನಾವು ಹುಟ್ಟೋಕ್ಕಿಂತ ಮೊದಲೇ ಇದ್ದಿತ್ತೋ ಏನೋ ಗೊತ್ತಿಲ್ಲ. ನಾವು ಹುಟ್ಟು ನಾವು ತುಂಬ ಚಿಕ್ಕವ್ರು ಇರ್ತಾ, ಒಂದು ಹತ್ತು ಹನ್ನೊಂದು ವರ್ಷ ಇರ್ತಾ ನಾನು ಹೋದವಾಗ ತುಂಬ ಚಿಕ್ಕದಾಗಿತ್ತು ಅಲ್ಲಿ. ಅದು ಇನ್ನೂ ಇದೆ ಆ ಹುತ್ತ, ಏನೂ ಆಗಲಿಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಹೊರಗಡೆ ದೇವಸ್ಥಾನ ಮುಂಭಾಗದಲ್ಲಿ ವರ್ಧಂತಿ ಉತ್ಸವ ಅಂತ ಇದೆ ನೋಡಿದ್ರಾ, ಚೌಡೇಶ್ವರಿ ಮಹಾಲಸ ದೇವಸ್ಥಾನ ಕಾರ್ಗಲ್ ಅಂತ ಇದೆಯಲ್ಲ, ಇದೇ ದೇವಸ್ಥಾನ ನಮ್ಮ ಊರದ್ದು. ನಾನು ಹೋಗಿದ್ದೆ ದೇವಸ್ಥಾನಕ್ಕೆ. ನಾವು ಪ್ರತಿ ವರ್ಷ ಜಾತ್ರೆಗೂ ಹೋಗ್ತೀವಿ, ಮತ್ತು ಶ್ರಾವಣ ಮಾಸದಲ್ಲೂ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಪೂಜೆ ನಡೆಯುತ್ತೆ. ಆವಾಗೂ ಭಕ್ತಾದಿಗಳು ತುಂಬ ಜನ ಬರ್ತಾರೆ, ಆವಾಗೂ ಜೋರಾಗಿ ನಡೆಯುತ್ತೆ. ಪ್ರತಿದಿನ ಪೂಜೆ ಪುರಸ್ಕಾರ ನಡೆದೇ ನಡೆಯುತ್ತೆ, ಇಲ್ಲಿ ಇದ್ದೇ ಇರುತ್ತೆ ಪ್ರತಿದಿನವೂ ವಿಶೇಷಣೆಯ.
ಅಂದರೆ ಈ ಏನಂದರೆ ವಾರ್ಷಿಕೋತ್ಸವ ಅಂತ ಒಂದು ಮಾಡಬೇಕು, ವರ್ಧಂತಿ ಉತ್ಸವ ಅಂತ ಮಾಡಬೇಕು ಅಂತ ಒಂದು ವಿಜೃಂಭಣೆಯಿಂದ ಮಾಡ್ತಾರೆ. ಆದರೆ ಪ್ರತಿದಿನವೂ ಇದೇ ಥರ ದೇವಸ್ಥಾನ ಸಜ್ಜಾಗಿರುತ್ತೆ. ಅಲ್ಲಿರತಕ್ಕಂಥ ಅರ್ಚಕರಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ನಡ್ ಮಾಡ್ತಾರೆ ಪೂಜೆನ. ಹಾಗೆ ತುಂಬ ಶಕ್ತಿ ದೇವತೆ. ಮಕ್ಕಳಿಲ್ಲದೆ ಇದ್ದವರಿಗೆ ಮಕ್ಕಳು, ಮದುವೆ ಇಲ್ಲದೆ ಇದ್ದವರಿಗೆ ಮದುವೆ ಎಲ್ಲ ಆಗುತ್ತೆ ಬೇಡಿಕೊಂಡ್ರೆ. ಹಾಗಾಗಿ ತುಂಬ ಜನ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವಾಗಲೂ ಸಾಧಾರಣ ಇರುತ್ತೆ. ನವರಾತ್ರಿಯಲ್ಲಿ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ದುರ್ಗಾ ನಮಸ್ತ ನಮಸ್ಕಾರ ಮತ್ತು ಮುತ್ತೈದೆಯರ ಮಡ್ಲಕ್ಕಿ ಕೊಡೋದಿರ್ಬೋದು, ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಯಾರು ಬೇಕಾದ್ರೂ ಬಂದು ಸೇವೆ ಮಾಡ್ಬೋದು, ಹಾಗೆ ಭಾಗನೂ ವಹಿಸ್ಬೋದು, ಹಾಗೆ ದೇವರ ಕೃಪೆಗೆ ಪಾತ್ರರಾಗ್ಬೋದು. ನೋಡಿ ಮಂಟಪ ಹೊರಗಡೆ ಇಟ್ಟಿದ್ದಾರೆ. ಅದಕ್ಕೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇವಾಗ ಉತ್ಸವಕ್ಕೆ ಹೊರಡ್ತಾ ಇದೆ. ಉತ್ಸವ ಮೂರ್ತಿನ ಉತ್ಸವ ಮಾಡಿಸ್ತಾರಲ್ವ, ಹಾಗೆ ಉತ್ಸವಕ್ಕೆ ರೆಡಿ ಆಗ್ತಾ ಇದೆ, ಸಜ್ಜಾಗ್ತಾ ಇದೆ ದೇವಿ. ದೇವಿ ಮೂರ್ತಿನ ಕಟ್ ಇಟ್ಬಿಟ್ಟು ಇದು ಪಲ್ಲಕ್ಕಿಯಲ್ಲಿ ಪಲ್ಲಕ್ಕಿ ಉತ್ಸವ ಅಂತ ಮಾಡ್ತಾರಲ್ವ, ಪಲ್ಲಕ್ಕಿ ಉತ್ಸವಕ್ಕೆ ಎಲ್ಲ ಕಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ತಗೊಂಡು ಹೊರಡ್ತಾರೆ. ನಾವು ಸಾಯಂಕಾಲನೂ ಹೋಗಿ, ನಾವು ಪ್ರತಿದಿನ ಹೋಗ್ತೀವಿ, ಪ್ರತಿದಿನ ಹೋಗ್ತೀವಿ. ಇಲ್ಲಿ ಹಾಗೆ ಒಬ್ಬರು ಭಕ್ತರು ಹಾಡು ಹೇಳ್ತಾ ಇದ್ದರು, ಇಲ್ಲಿ ಮೈಕ್ ಇಸ್ಕೊಂಡು ಹಾಡು ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಹಾಡಿದರು ಅವರು. ಯಾರು ಅಂತ ನನಗೆ ಗೊತ್ತಿಲ್ಲ ಅವರು, ಅಂದರೆ ತುಂಬ ಚೆನ್ನಾಗಿ ಹಾಡು ಹೇಳಿದರು ಮಾತ್ರ. ದೇವಿಯನ್ನು ವರ್ಣಿಸಿ ಹಾಡು ಹೇಳಿದರು. ತಬಲಾ ಬಾರಿಸ್ತಾ ಇದ್ದಾರೆ ಪಾಪ ಪಾಪು. ಅದು ತಕ್ಕ ಇವರು ಹಾಡ್ತಾಯಿದ್ರು. ಅವನು ಆ ಹುಡುಗನೂ ಅಷ್ಟೇ, ಅದು ತಕ್ಕಾಗಿ ತಬಲಾನ ಇದು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಖುಷಿ ಆಯಿತು ನನಗೆ. ತಾಳ ತಕ್ಕಾಗಿ ತಾಳಬದ್ಧವಾಗಿ ಹಾಡ್ತಾಯಿದ್ರು ಇವರು ಕೂಡ. ಎಷ್ಟು ಚೆನ್ನಾಗಿತ್ತು. ನಾನು ಅದನ್ನು ಹಾಕಬಾರ್ದು, ಯಾಕೆಂದರೆ ಕಾಪಿ ರೇಟಿಂಗ್ ಬರುತ್ತಲ್ವ, ಹಾಗಾಗಿ ಅದನ್ನು ಹಾಡನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಏನು ಅಂದ್ಕೋಬೇಡಿ. ನೋಡಿ ಸಾಯಂಕಾಲ ಆಗ್ತದಂಗೆ ದೇವ್ರನ್ನ ಎಷ್ಟು ಚೆನ್ನಾಗಿ ಹೊರಗಡೆ ದೇವಸ್ಥಾನದ ಹೊರಗಡೆ ಲೈಟ್ ಅಲಂಕಾರ ಅಂದರೆ ದೀಪ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಕಾಣ್ತಿದೆ. ಬಿಸಿಲು ಬರಬಾರ್ದು ಅಂತ ದೇವಸ್ಥಾನದ ಮುಂಭಾಗಕ್ಕೆ ಸೀಟ್ ಹಾಕಿದ್ದಾರೆ. ಆದರೆ ದ ತುಂಬ ಬಿಸಿಲಲ್ವ ಇಲ್ಲಿ, ಹಾಗಾಗಿ ಸ್ವಲ್ಪಕ್ಕೆ ನೋಡಿ ಕಾಣಿಸ್ತಾ ಇದೆ. ಮಹಾದ್ವಾರ ಇಲ್ಲಿಂದ ಸ್ಟ್ರೈಟಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕೌಂಟ್ರ್ ಮಾಡಿದ್ದಾರೆ. ಕೌಂಟ್ರ್ ಅಂದರೆ ಈಗ ಪೂಜೆಗಳೆಲ್ಲ ಬರ್ಸ್ತಾರಲ್ಲ ಅವರಿಗೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು. ಬೇರೆ ದಿವಸದಲ್ಲಿ ಇದು ಇರೋದಿಲ್ಲ, ಇಲ್ಲಿ ಒಳಗಡೆ ಇರುತ್ತೆ. ಇದು ತುಂಬ ಜನ ಬರ್ತಾರೆ ಅಂತ. ಇವತ್ತು ಜನ ಕಡಿಮೆ ಇದ್ದರು ಇವಾಗ, ಯಾಕೆ ಅಂದರೆ ನಾನು ಜನ ಕಡಿಮೆ ಇದ್ದಾಗೆ ಮಾಡ್ಕೊಂಡಿದ್ದು ವಿಡಿಯೋನ. ಇದು ಕಾರ್ಯಕ್ರಮ ಮಾಡಲಿಕ್ಕೆ ಇದು ವೇದಿಕೆ, ದೇವಸ್ಥಾನದ ಎದುರುಗಡೆ ಇರತಕ್ಕಂಥ ವೇದಿಕೆ. ಇಲ್ಲಿ ಭಜನೆ ಮತ್ತು ನೃತ್ಯ ಆಗುತ್ತೆ, ಡ್ಯಾನ್ಸು ಮತ್ತು ನಾಟಕ ಇಂಥದ್ದೆಲ್ಲ ಮಾಡ್ತಾರೆ, ಅಂದರೆ ಮನರಂಜನೆ. ಹಾಗೆ ಯಕ್ಷಗಾನ ಇತ್ತು ಅವತ್ತಿನ ದಿನ. ಹಾಗಾಗೆಲ್ಲ ಸಜ್ಜಾಗಿದೆ ನೋಡಿ ದೇವಸ್ಥಾನದ ಕಳಸ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹೊರಗಡೆಯಿಂದ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನನಗೆ ಪೂರ್ತಿ ತಕ್ಕೊಳ್ಳಿಕ್ಕಾಗಲಿಲ್ಲ, ಎಲ್ಲ ನಮ್ಮ ಫ್ರೆಂಡ್ಸು ನಮ್ಮ ಊರಿನವರೆಲ್ಲ ಬರ್ತಾ ಇದ್ದಾರೆ. ಎಲ್ಲ ಮಾತಾಡ್ಸ್ಕೊಂಡು ನನಗಿಂತ ಮೊದಲೇ ಬಂದಿದ್ದೀರಾ ಅಂತ ಮಾತಾಡ್ಸ್ಕೊತಿದ್ರು ಅವರು. ನಾನು ಹೌದು ಹೌದು ಮೊದಲೇ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೆ. ಹಾಗೆ ನೋಡಿ ಇಲ್ಲೊಂದು ಸಭಾಂಗಣ, ಹಾಗೆ ಇಲ್ಲೂ ಅಷ್ಟೇ ಕಲ್ಯಾಣ ಮಂಟಪನೂ ಇದೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ಕಲ್ಯಾಣ ಮಂಟಪ ಕೂಡ ಇದೆ. ಅಲ್ಲಿನೂ ಅಷ್ಟೇ ನೋಡಿ ಪಲ್ಲಕ್ಕಿ ಹೊರಟಿದೆ ನೋಡಿ. ಪಲ್ಲಕ್ಕಿ ಹೊರಟು ಬಿಟ್ಟು ದೇವಸ್ಥಾನ ಸುತ್ತ ಒಂದು ರೌಂಡ್ ಬಂದು ಹೊರಗೆ ಬರುತ್ತೆ. ಅಂದರೆ ಯಾರು ಬೇಕಂತ ಈ ಥರ ಮಾಡೋದಿಲ್ಲ. ನಾನು ಫಸ್ಟ್ ಅಂದ್ಕೊಂಡಿದ್ದೆ ಬೇಕಂತ ಮಾಡ್ತಾರಂತ. ಅವ್ರ ಪಾಪ ಎಷ್ಟು ಗಟ್ಟಿ ಹಿಡ್ಕೊಂಡ್ರು ಅವ್ರನ್ನ ಹಿಡಿಲಿಕ್ಕೆ ಬರ್ತಿಲ್ಲ. ಯಾಕೆಂದರೆ ಖುಷಿ, ದೇವಿಗೆ ಖುಷಿಯಾಗಿ ಖುಷಿಯಿಂದ ಆ ಥರ ಮಾಡ್ತಿರೋದು ಅಂತ ಅಂದ್ಕೊತೀನಿ. ನನಗೂ ಗೊತ್ತಿಲ್ಲ, ಇದ್ದರೆ ಹೌದು ಹೌದು ಅಲ್ಲ ಅಂತ ನನಗೆ ಹೇಳಿ ಕಮೆಂಟ್ ಮಾಡಿ ಯಾವ ಥರ ಅಂತ. ಯಾಕೆ ಅಂದರೆ ನಾನು ಅನ್ಕೊತೀನಿ ದೇವರಿಗೆ ಉತ್ಸವ ಮಾಡಿದವಾಗ ಈಗ ಮೆರವಣಿಗೆ ಹೋಗ್ತಾರಲ್ಲ, ಅದು ಖುಷಿ ಆಗುತ್ತೆ, ಅದಕ್ಕೆ ಹಾಗೆ ಮಾಡ್ತಾರೆ ದೇವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಕಡೆಯೂ ಆಗುತ್ತಲ್ವ ಅದೇ ಥರ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಈಗ ಮ್ಯೂ ಅಂದರೆ ಎಲ್ಲ ವಾದ್ಯಗಳ ಸೌಂಡೆಲ್ಲ ಇತ್ತು ಅಲ್ಲಿ. ನಾನೆಲ್ಲ ಮ್ಯೂಟ್ ಮಾಡಿದ್ದೀನಿ, ವಾದ್ಯಗಳ ಸೌಂಡನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ. ತುಂಬ ವಾದ್ಯದ ಜೊತೆಗೇ ಇವರು ದೇವಸ್ಥಾನ ಕಡೆಯವ್ರೂ ಮತ್ತು ಡೈಲಿ ಮಾ ಇದು ಮಾಡ್ತಾರಲ್ಲ ಅದನ್ನು ಎಲ್ಲ ಸೇರಿಕೊಂಡು ತುಂಬ ಚೆನ್ನಾಗಾಯಿತು ಮಾತ್ರ. ನೋಡಿ ಎಷ್ಟು ಓಡ್ತಾ ಇದ್ದಾರೆ ಪಾಪ, ಅವರಿಗೆಲ್ಲ ಓಡ್ ನಿಲ್ಲಿಕ್ಕಾಗ್ತಾಯಿಲ್ಲ, ಅಷ್ಟು ಓಡ್ತಾ ಓಡಿಸ್ತಾ ಇದ್ದ ಇದೆ ದೇವಿ. ನೋಡಿ ನಮ್ಮ ಹತ್ರನೂ ಬಂದರು, ನಮ್ಮ ಹತ್ರನೂ ಬಂತು ದೇವಿ. ಬಂದು ಅವರು ಕುಟುಂಬದವರು ಅವ್ರು ಇವರೆಲ್ಲ ಇರ್ತಾರಲ್ಲ, ಅವ್ರ ಹತ್ರ ಎಲ್ಲ ಬಂದು ನಿಂತ್ಕೊಂಡು ಹಿಂಗೆ ಎಲ್ಲರೂ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದೀವಿ ನಾವೆಲ್ಲ.